ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸು ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ.
ಯಾವುದು ಸೌಜನ್ಯ? ಇದು
ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನು ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು, ಅದು ಸರ್ವ ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ. ಆ ಕಾಪಿ ತಮಗೂ ಬಂದಿದೆ. ನಾನು ಬೇಕಾದರೆ ಇನ್ನು ತಗೊಂಡ್ಬರ್ತೇನೆ, ತಮಗೆ ಕೊಡ್ತೇನೆ ಬೇಕಾದರೆ. ಬೇಡ, ತಾವು ಮಾಡುವುದು ಬೇಡ.
ನನಗೆ ಅದು ಸೌಜನ್ಯಂದು ಬರ್ದದ್ದು ಮಾತ್ರ ಇರುವಂತದ್ದು ಅದರಲ್ಲಿ ಇಲ್ಲ ಹೇಳ್ತಾನೆ ಮಟನ್ ಫೋನ್
ಇಲ್ಲ, ಸರಿಯಾಗಿ ಓದಿ. ನಾನು ಓದಿ ಹೇಳ್ತೇನೆ, ಈಗ ಬರ್ತಾ ಇದೆ. ನಾನು ಓದಿ ಹೇಳ್ತೇನೆ, ನಾನು ಓದಿ ಹೇಳ್ತೇನೆ
ನೋಡಿ. ಹಾಗಾದ್ರೆ ಎಲ್ಲಿ ಇಡೀ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮ್ಗೆ ಫಂಡಮೆಂಟಲ್ ರೈಟ್ ಇಲ್ವಾ?
ನೋಡಿ. ಆ ಫಂಡಮೆಂಟಲ್ ರೈಟ್ ಲೋಕ ಅದನ್ನ ನೀವು ಮಾನ್ಯ ನ್ಯಾಯಾಲಯದಲ್ಲಿ ಕೇಳ್ಕೊಳ್ಳಿ.
ಈ ದೇಶದಲ್ಲಿ ಕಾನೂನು ಇಲ್ವಾ? ಹಾಗಾದ್ರೆ ನಮ್ಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕೇ ಇಲ್ವಾ ಹಾಗಾದ್ರೆ?
ಮಾನ್ಯ ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ಏನು ಹೇಳಿದೆ ಅದನ್ನು ಮಾತ್ರ ಅದನ್ನು ಮಾತ್ರ ನಾವು ಮಾಡೋ ಅದು ಅದನ್ನು ನಾನು ಹೇಳೋದು.
ಏನ್ ಮಾನ್ಯ ನ್ಯಾಯಾಲಯ? ಏನ್ ಮಾನ್ಯ ನ್ಯಾಯಾಲಯ? ಯಾವ ನ್ಯಾಯಾಲಯ ಸ್ವಾಮಿ ಇದು?
ಮಾನ್ಯ ನ್ಯಾಯಾಲಯ, ಮಾನ್ಯ ಉಚ್ಚ ನ್ಯಾಯಾಲಯ, ಮಾನ್ಯ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ, ಅದು ಸೌಜನ್ಯ
ಯಾವ ನ್ಯಾಯಾಲಯ ಹೇಳಿರುವಂತದ್ದು? ಸೌಜನ್ಯನ ಪ್ರಕರಣದಲ್ಲಿ ಹೇಳಿ ಇರುವಂತದ್ದು, ಸೌಜನ್ಯನ ಪ್ರಕರಣ ಹೇಳಿರುವಂತದ್ದು. ನಾವು ಇವತ್ತು ಹೋರಾಟ ಮಾಡ್ತಿರುವಂತದ್ದು ಏನು?
ಸೌಜನ್ಯ ಪ್ರಕರಣ ಮತ್ತು ಅದೇ ರೀತಿ ಯಾವುದೇ
ಕಲ್ಕತ್ತಾದಲ್ಲಿ ಕಲ್ಕತ್ತಾದಲ್ಲಿ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಆಗಿದೆ.
ನೀವು ನಾನು ಮಾತಾಡ್ಲಿಕ್ಕೆ ಬಿಡಿ ಇಲ್ಲಿಗೆ, ನೀವು ಆದ್ರೆ ಮಾತಾಡಿ ಪೂರ್ಣ ಏನು
ಹಾಗಾದ್ರೆ ಪ್ರತಿಭಟನೆ ಮಾಡ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಹಾಗಾದ್ರೆ ಅತ್ಯಾಚಾರ ಮಾಡ್ತಾನೆ ಇಲ್ವಾ?
ಪ್ರತಿಭಟನೆ ಮಾಡ್ಲೇಬಾರ್ದು. ಆ ಹುಡುಗಿಯರು ರೇಪ್ ಮಾಡಿ ಸಾಯಿಸಿದ್ರು ಪರವಾಗಿಲ್ವಾ?
ಮಾತಾಡಕ್ ಹೋಗ್ಬೇಡಿ. ನಾ ಅವ್ರು ಕೂಡ ಮಾತಾಡ್ತಾ ಇದ್ದೀನಿ, ಮಧ್ಯೆ ಮಾತಾಡಕ್ ಹೋಗ್ಬೇಡಿ, ನೀವು ಮಾತಾಡಕ್ ಹೋಗ್ಬೇಡಿ.
ಅಲ್ಲಲ್ಲ ಅಲ್ಲಲ್ಲ ನಾನು ಹೇಳುವಂತದ್ದು
ಇಲ್ಲಿ ಕೇಳಿ, ನಾವು ಇಲ್ಲಿ ಹಿರಿಯರಲ್ಲ, ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ, ಮಧ್ಯೆ ಮಾತಾಡುವಂತಿಲ್ಲ.
ಇಲ್ಲ ಇಲ್ಲ, ನೀವು ಮಾತಾಡ್ಬೇಡಿ, ನಾನು ಮಾತಾಡ್ತೇನೆ.
ಇದೇನು ಇದೆ ಇಲ್ಲ, ನಾನು ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ.
ನೋಡಿ ಸರ್, ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು.
ಒಂದು ಒಂದು ನಾನು ಹೇಳ್ತೇನೆ,
ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ.
ಸೌಜನ್ಯ ಮತ್ತು ಇತರೆ ಯಾವುದೇ ಸೌಜನ್ಯ ಇರಲಿ ಮತ್ತೆ ಯಾವುದೇ ಪ್ರತಿಭಟನೆಯನ್ನ ತಾವು ಮಾಡುವಂತಿಲ್ಲ.
ನಾವು ಈ ದೇಶದಲ್ಲಿ ಅದ ಅವರು ಹಾಗೆ ಆರ್ಡರ್ ಮಾಡ್ಲಿಕ್ಕೆ.
ಇದು
ಅರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ. ನೀವು ಸರ್, ನೀವು ಒಂದು ಅಯ್ಯರ್ ಧರ್ಮಸ್ಥಳದಲ್ಲಿ ಆಗಿದೆ.
ಸುಪ್ರೀಂ ಕೋರ್ಟ್ ನನಗೆ ಈಗ ಸದ್ ನಿಮ್ದು ಯಾವಾಗ ಮುಗಿತದೆ ಹೇಳಿ. ನಾ ನೀವು ಯಾವಾಗ ಮುಗಿತದೆ ನಾನು ಈ ಆದೇಶ ತಮಗೆ ತಿಳಿಸ್ಬೇಕು.
ಬಿಡುದಿಲ್ಲ ನಾವು, ಬಿಡುದಿಲ್ಲ. ಯಾಕೆ ಬಾಯಿ ಮುಚ್ಚಿಸ್ತಾರೆ ನಮ್ಮನ್ನು?
ಈ ನೋಡಿ ಇಲ್ಲಿ ಕೇಳಿ, ನೋಡಿ ಕೇಳಿ ಇಲ್ಲಿ ಅನ Mahesh Thimarodi ಅವರ ಕೇಳಿ.
ಸತ್ಯ ಹೇಳಿದ್ರೆ ಬಾಯಿ ಮುಚ್ಚಿಸ್ತಾರೆ ಈ ಕೋರ್ಟು. ಕೋರ್ಟ್ ಬಾಯಿ ಮುಚ್ಚಿಸ್ತಾರೆ. ಇದಕ್ಕೋಸ್ಕರ ಕೋರ್ಟ್ ಇರುವಂತದ್ದ? ಇದಕ್ಕೆ ಕೋರ್ಟ್ ಇರುವಂತದ್ದ?
ಮಾನ್ಯ ಮಾನ್ಯ
ಯಾಕೆ ಹನ್ನೆರಡು ವರ್ಷದಿಂದ ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇಲ್ವಾ ನಾವು? ಈ ಕಾನೂನಿಗೆ ಕಣ್ಣು ಕಾಣುದಿಲ್ವಾ? ಯಾಕೆ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ತೀರಿ? ಯಾಕೆ?
ನಾನು ಒಂದು ಹೇಳಲಿಕ್ಕೆ ಬಿಡಿ, ನಾನು ಒಂದು ಹೇಳಲಿಕ್ಕೆ ಬಿಡಿ.
ಆಯ್ತು, ನೀವು ಉಂಟಲ್ಲ ಈ ಕೋರ್ಟ್, ಈ ದೇಶದ ಕಾನೂನು ನಿಮ್ಮ ಹತ್ರ ಕೊಲೆ ಮಾಡಿಸ್ಲಿ, ನಮ್ಮನ್ನು ಕೊಲೆ ಮಾಡಿಸ್ಲಿ ಸ್ವಾಮಿ, ಕೊಲೆ ಮಾಡಿಸ್ಲಿ. ಇದು ಏನ್ ನ್ಯಾಯ ರೀ ಇದು? ಏ ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರೆ ಯಾವ ಫಂಡಮೆಂಟಲ್ ರೈಟ್? ಎಲ್ಲಿದ್ದೇವೆ ನಾವು? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಮರ್ಯಾದಿಲ್ವ ಹಾಗಾದ್ರೆ?
ಇದು ನಾನು ಕೋರ್ಟ್ ಆದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ
ಹಾ, ನಾವು ಕೇಳ್ತೇವೆ ಇವತ್ತು ಈ ಈ ಇಲ್ಲಿಂದ ಕೇಳುವಂತದ್ದು. ನಾವು ಈ ದೇಶದ ಕಾನೂನಿಗೆ ಕೇಳ್ತೇವೆ. ನಾವೇನು ಎಣ್ಣೆ ಕುಡಿಬೇಕಾ?
ನೀವೇ ಮಾತಾಡ್ತೀರಿ, ನಾನು ಮಾತಾಡ್ಲಿಕ್ಕೆ ಬಿಡುದಿಲ್ಲ.
ನಾವು ಸುಸೈಡ್ ಮಾಡ್ಬೇಕಾ?
ನಾವೇನ್ ಹೇಳ್ಬೇಕು ನಿಮಗೆ?
ಮತ್ತೆ ಹೋರಾಟ ಮಾಡ್ಲಿಕ್ಕೆ ಬಿಡಿ ಸರ್.
ನೀವೇ ಮಾತಾಡ್ತಾ ಇದ್ದೀರಾ, ನೀವು ಮಾತಾಡ್ ನೀವು ಮಾತಾಡ್ತಾ ಇದ್ದೀರಾ, ನಮ್ಗೆ ಹೇಳಲಿಕ್ಕೆ ಬಿಡ್ತಾ ಇಲ್ಲ.
ನಾವು ಸೌಜನ್ಯಳ ಪರವ ಪರವಾಗಿ ಮಾತಾಡ್ಲಿಕ್ಕೆ ಹೊರಟವರಲ್ಲ, ಇದು ಸ್ಪಷ್ಟ ಮಾಡ್ತೇನೆ ನಿಮ್ಗೆ.
ಕೇಳಿ, ನಾನು ನಾನು ಅದನ್ನ ನಿಮಗೆ ಸ್ಪಷ್ಟ, ನೀವು ಮಾಡ್ತಾ ಇದ್ದೀರಲ್ಲ, ನಿಮಗೊಂದು ಸ್ಪಷ್ಟ ಕೋರ್ಟ್
ಹಾ, ನಾವು ಈ ದೇಶದಲ್ಲಿ ಆಗುವಂತ ಅತ್ಯಾಚಾರ ಕೊಲೆ ಪ್ರಕರಣ
ಏ ಕೇಳಿ, ಒಂದು ಕೇಳಲಿಕ್ಕೆ ಆಗುದಿಲ್ಲ ಅಂತಂದ್ರೆ ಏನು?
ಒಂದ್ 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 ಐದ್ ನಿಮಿಷ ಅದನ್ನ ಮತ್ತೆ ಸಾಹೇಬ್ರು ಹೇಳ್ತಾರೆ.
ನಾನು ಮಾನ್ಯ ಮಾನ್ಯ ನಮ್ಮ.